ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಒಂದು ಬ್ಯೂಟಿ ಟಿಪ್ ಬಗ್ಗೆ ಹೇಳೋಣ ಅಂತ ಬಂದಿದ್ದೀನಿ. ಇವಾಗ ಚಳಿಗಾಲ ಆಗಿರೋದ್ರಿಂದ ಕಾಲು ಎಷ್ಟೇ ಕೇರ್ ಮಾಡಿದ್ರು ಒಡ್ಕೊಳ್ತಾ ಇರುತ್ತೆ, ಒಂಥರ ರಫ್ ರಫ್ ಎಲ್ಲ ಆಗ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಹೇಗೆ ಕೇರ್ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಬಟ್ ಜಾಸ್ತಿ ಎಲ್ಲ ಕೇರ್ ಮಾಡೋದಕ್ಕಾಗಲ್ಲ ಹೌಸ್ ವೈಫು, ವರ್ಕಿಂಗ್ ವುಮೆನ್ಗೆ. ಸಿಂಪಲ್ ಆಗಿ ಒಂದೇ ಒಂದು ವಸ್ತುನ ಯೂಸ್ ಮಾಡಿ ನಿಮ್ಮ ಕಾಲನ್ನ ಈ ಚಳಿಗಾಲದಿಂದ ಒಡ್ಕೊಳ್ಳೋದನ್ನ ಹೇಗೆ ತಪ್ಪಿಸ್ಬೋದು ಅಂತ ತೋರಿಸ್ತೀನಿ. ಅದ್ರ ಜೊತೆಗೆ ಹೆಣ್ಮಕ್ಳು ಪಾತ್ರೆ ಎಲ್ಲ ತೊಳಿತಾ ಇರ್ತಾರೆ, ಬೆರಳೆಲ್ಲ ಹೊಡ್ಕೊಂಡಂಗೆ ಆಗ್ತಾ ಇರುತ್ತೆ. ಸೊ ಅದು ಕೂಡ ಕ್ಯೂರ್ ಆಗುತ್ತೆ ಇದು ಒಂದು ವಸ್ತುವಿಂದ. ಅದು ಯಾವ್ದು ವಸ್ತು ಮತ್ತು ಅದನ್ನು ಹೇಗೆ ಯೂಸ್ ಮಾಡೋದು ಅಂತ ತೋರಿಸ್ತೀನಿ. ಇದನ್ನ ಒನ್ ಟೈಮ್ ಯೂಸಲ್ಲೇ ನಿಮಗೆ ಗೊತ್ತಾಗುತ್ತೆ ಇದು ಎಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಬನ್ನಿ, ಇವಾಗ ನನ್ನ skin ನೋಡ್ಬೋದು ನೀವು. ನಾನು ಸ್ವಲ್ಪ ಕೇರ್ ಮಾಡೋದು ಕಮ್ಮಿ ಮಾಡಿದ್ಮೇಲೆ ಚಳಿಗಾಲದಲ್ಲಿ ನಂದು ಕಾಲ್ದು skin ಎಲ್ಲ ಎಷ್ಟು ರಫ್ ಆಗಿದೆ, ಬೆರಳತ್ರ ನೀವು ನೋಡ್ಬೋದು ಫುಲ್ಲು ವೈಟ್ ವೈಟ್ ಥರ ಎಲ್ಲ ಆಗ್ಬಿಟ್ಟಿದೆ. ಇನ್ನು ಸ್ವಲ್ಪ ದಿನ ಹಾಗೆ ಬಿಟ್ಟರೆ ಅಲ್ಲಿ ಉರಿ ಕಡ್ತಾ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ, ಅದ್ರ ಜೊತೆಗೆ ಬ್ಲಡ್ ಬರೋಕ್ಕೂ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಅದಕ್ಕೂ ಮುಂಚೆ ಕೇರ್ ಮಾಡೋಣ ಅಂದ್ಬಿಟ್ಟು ಇದು ನೋಡಿ, ಈ ವ್ಯಾಸ್ಲಿನ್ನ ಯೂಸ್ ಮಾಡ್ತೀನಿ. ಇದು ಒಂದಿದ್ರೆ ಸಾಕು ನಿಮಗೆ, ನಿಮ್ಮದು ಚಳಿಗಾಲದ್ದು ಕಾಲು ಹೊಡ್ಕೊಳ್ಳೋದು, ಕೈ ಹೊಡ್ಕೊಳ್ಳೋದು ಎಲ್ಲ ತಪ್ಪಿಸ್ಕೊಬೋದು. ಒಂದು ವ್ಯಾಸಲಿನ್ ಡಬ್ಬ ತೊಗೊಂಡ್ರೆ ನಾನು ಈಗ ಆಲ್ರೆಡಿ ಯೂಸ್ ಮಾಡ್ತಾ ಇದ್ದೀನಿ. ನಿಮಗೆ ಫಸ್ಟ್ ಯೂಸಲ್ಲೇ ಗೊತ್ತಾಗ್ಬಿಡತ್ತೆ. ಏನಿಲ್ಲ, ನೈಟು ನೀವು ಮಲ್ಕೊಳ್ಳುವಾಗ ವ್ಯಾಸಲಿನ್ನ ನೀಟಾಗಿ ಕಾಲಿಗೆಲ್ಲ ಹಚ್ಕೊಳ್ಳಿ. ಅಪ್ವರ್ಡ್ ಮೂಮೆಂಟಲ್ಲಿ ನೀಟಾಗಿ ಹಚ್ಚೋದು ಅಂದರೆ ಸ್ವಲ್ಪ ಒಂದೆರಡು ನಿಮಿಷ ಮಸಾಜ್ ಥರ ಮಾಡಬೇಕು. ಅದು ಈ ಒಳಗಡೆ ನೀಟಾಗಿ ಪೆನೆಟ್ರೇಟ್ ಆಗಬೇಕು. skin ಎಲ್ಲ ತುಂಬ ಡ್ರೈ ಆಗಿಬಿಟ್ಟಿರುತ್ತಲ್ವ, ಮೇಲ್ಮೇಲೆ ಹಚ್ಬಿಟ್ರೆ ಅಷ್ಟು ಎಫೆಕ್ಟಿವ್ ಆಗಿರಲ್ಲ. ಕೈಗೆ ಹಚ್ಕೊಂಡು ನೀಟಾಗಿ ಬೆರಳು ತುದಿಯಲ್ಲಿ ಮತ್ತು ನಿಮಗೆ ಕಾಲಲ್ಲಿ ಎಲ್ಲೆಲ್ಲಿ ರಫ್ ಅನಿಸುತ್ತೋ ಅಲ್ಲೆಲ್ಲ ನೀಟಾಗಿ ಹಚ್ಕೊಳ್ಳಿ. ಒಂದು ವಸ್ತು ಇದ್ದರೆ ಸಾಕು ನಿಮಗೆ, ಬೇರೆ ಏನೂ ಬೇಕಾಗಿಲ್ಲ. ನೀಟಾಗಿ ಸಾಫ್ಟಾಗುತ್ತೆ ಕಾಲು, ಸಾಫ್ಟಾಗುತ್ತೆ ಕಾಲು ಕೈ ಎಲ್ಲ. ಜಸ್ಟ್ ನೀವು ರಾತ್ರಿ ಹಚ್ಚಿ ಬೆಳಗ್ಗೆ ನೋಡೋಷ್ಟರಲ್ಲೇ ನಿಮಗೆ ಅಮೇಝಿಂಗ್ ಅನಿಸುತ್ತೆ, ಅಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ. ಇದು ಒಂದು ಪ್ರಾಡಕ್ಟ್ನ ನಿಮ್ಮ ಮನೇಲಿ ತಂದಿಟ್ಕೊಳ್ಳಿ, ಒಂದ್ಸಲಿ ತಂದಿಟ್ಕೊಂಡ್ರೆ ಸಾಕು ನಿಮಗೆ. ಇದರಲ್ಲಿ ದೊಡ್ಡ ಬಾಕ್ಸ್ ಎಲ್ಲ ಸಿಗುತ್ತೆ, ಸೊ ಅದು ಕೂಡ ನೀವು ಯೂಸ್ ಮಾಡ್ಬೋದು. ಪೆಟ್ರೋಲಿಯಂ ಜೆಲ್ ಇರೋದ್ರಿಂದ ಬೆಳಗ್ಗೆ ಟೈಮ್ ಯೂಸ್ ಮಾಡಬಾರ್ದು, skin ಬ್ಲ್ಯಾಕ್ ಆಗುತ್ತೆ. ಸೊ ಅದಕ್ಕೋಸ್ಕರ ನೀವು ನೈಟು ಮಲ್ಕೊಳ್ಳುವಾಗ ಈ ರೀತಿ ಹಚ್ಚಿಬಿಟ್ಟು ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು, ತುಂಬ ಎಫೆಕ್ಟಿವ್ ಆಗಿ ಕೂಡ ಇರುತ್ತೆ. ಬೇರೆ ಯಾವುದೇ ರೀತಿ ವಸ್ತುಗಳು ಬೇಕಾಗಿಲ್ಲ. ಹಚ್ಚಿದ ಮೇಲೆ ನೀಟಾಗಿ ಮಸಾಜ್ ಮಾಡಿ ನೋಡಿ. ನಾನು ಮಸಾಜ್ ಮಾಡುವಾಗಲೇ ನೀವು ನೋಡ್ಬೋದು skin ಎಷ್ಟು ಮಾಯ್ಶ್ಚರೈಸಾಗಿ ಕಾಣ್ತದೆ, ಎಷ್ಟು ಅದು ಡ್ರೈನೆಸ್ ಎಲ್ಲ ಹೋಗ್ತಾ ಇದೆ ಅಲ್ವಾ. ಸೊ ಈ ರೀತಿ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಾನು ತುಂಬ ವರ್ಷಗಳಿಂದ ಇದೇ ರೀತಿ ಯೂಸ್ ಮಾಡೋದು. ಜಾಸ್ತಿ ಡ್ರೈ ಆಗಿಬಿಟ್ಟು ನಾನು ಏನಾದ್ರು ಕೇರ್ ಮಾಡಿಲ್ಲ ಅಂದರೆ ತುಂಬ ಡ್ರೈ ಆಗಿ ಕಡ್ತಾ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಸ್ಟಾರ್ಟ್ ಆದರೂ ಕೂಡ ಇದು ಒಂದು ರೆಮಿಡಿನ ಯೂಸ್ ಮಾಡಿ ಬೇಗ ಕಮ್ಮಿ ಆಗುತ್ತೆ. ನೆಕ್ಸ್ಟ್ ಡೇ ಅಷ್ಟರಲ್ಲಿ ಕಾಲು ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಾಗುತ್ತೆ. ಮತ್ತು ಕಾಲು ಒಡ್ಕೊಂಡಿದ್ರು ಅಷ್ಟೇ ಚೆನ್ನಾಗಿ ಹೋಗುತ್ತೆ. ನೋಡಿ, ಇವಾಗ ಎಲ್ಲ ಮಸಾಜ್ ಮಾಡಿದ್ದೀನಿ, ನೀಟಾಗಿ ಆಗಿದೆ. ಸೊ ಈ ರೀತಿ ನೀವು ಮಸಾಜ್ ಮಾಡ್ಕೊಬೇಕು, ಕೈಗೂ ಕಾಲಿಗೂ ಅಷ್ಟೇ, ಎರಡು ಕಾಲ್ಗೂ ನೀಟಾಗಿ ಮಸಾಜ್ ಮಾಡಾಗಿದೆ. ಇವಾಗ ನೋಡ್ಬೋದು ಡಿಫ್ರೆನ್ಸು, ಹಚ್ತಾ ಇದ್ದಾಗಲೇ ಎಷ್ಟು ಸಾಫ್ಟಾಗಿ ಎಷ್ಟು ಶೈನಿಂಗಾಗಿ ಕಾಣ್ತಾ ಇದೆ ಅಲ್ವಾ. ಈ ಥರ ಇಂಬಡಿ ಕೂಡ ಹೊಡ್ಕೊಂಡಿರುತ್ತೆ, ನೀವು ಕೆಲವು ಸಲ ನೋಡಿರ್ಬೋದು. ಚಳಿಗಾಲದಲ್ಲಿ ತುಂಬ ಜಾಸ್ತಿ ಹೊಡ್ಕೊಳ್ಳುತ್ತೆ ಮನೇಲಿದ್ದರೂ ಕೂಡ. ಸೊ ಈ ರೀತಿ ಇದ್ದಾಗ ಇದಕ್ಕೂ ಕೂಡ ಇದನ್ನೇ ಯೂಸ್ ಮಾಡ್ಬೋದು ನೀವು, ವ್ಯಾಸಲಿನ್ನ ಯೂಸ್ ಮಾಡಬೇಕು. ಸೊ ಅದನ್ನು ಅಷ್ಟೇ, ನಿಮಗೆ ಎಲ್ಲಿ ಹೊಡ್ಕೊಂಡಿದೆ ಅನಿಸುತ್ತೋ ಅಲ್ಲಿ ನೀಟಾಗಿ ಹಚ್ಕೊಳ್ಳಿ.
ಇದೊಂದು vasline ಡಬ್ಬ ಇದ್ದರೆ ನಿಮಗೆ ಚಳಿಗಾಲದ skin ಒಡ್ಕೊಳ್ಳೋದನ್ನ ತಡಿಬೋದು. ನೀವು ಈ ರೀತಿ ಹಚ್ಚೋದು ತಪ್ಪು. ಏನಕ್ಕೆ ಅಂದರೆ ಯಾವಾಗ್ಲೂ ಇಂಬಡಿಗೆ ನಾವು vasline ಹಚ್ಚೋದಕ್ಕೂ ಮುಂಚೆ ಅದನ್ನು ನೀಟಾಗಿ ಕ್ಲೀನ್ ಮಾಡ್ಕೊಬೇಕು. ಯಾಕೆಂದರೆ ನಾವು ಕಾಲಲ್ಲಿ ನಡೀತಾ ಇರ್ತೀವಲ್ವ, ಧೂಳೆಲ್ಲ ಇರುತ್ತೆ. ಸೊ ಅದ್ರ ಮೇಲೆ ಹಚ್ಚಿದಾಗ ಅಷ್ಟು ಎಫೆಕ್ಟಿವ್ ಆಗಲ್ಲ. ಆದಷ್ಟು ನೀಟಾಗಿ ಸೋಪ್ ಹಾಕಿ ಕ್ಲೀನಾಗಿ ತೊಳ್ಕೊಂಡು ಬಂದುಬಿಟ್ಟು ಆಮೇಲೆ ಇಂಬಡಿಗೆಲ್ಲ ಮಸಾಜ್ ಮಾಡಿ ಸ್ವಲ್ಪ ಜಾಸ್ತಿನೇ ತೊಗೊಬೇಕು. ಇಂಬಡಿದು ಏನು ಹೇಳ್ತಾರೆ, ಚರ್ಮ ಅದು ತುಂಬ ರಫ್ ಇರುತ್ತೆ. ಅದೆಲ್ಲ ನನಗೆ ನೋಡ್ಬೋದು ನೀವು, ತುಂಬ ಕ್ರ್ಯಾಕ್ಸ್ ಆಗಿದೆ, ಆ ಚರ್ಮ ಕೂಡ ಬರ್ತಾ ಇದೆ. ಎಲ್ಲ ಹೋಗ್ಬೇಕಂದ್ರೆ ಈ ಥರ ನೀಟಾಗಿ ಇಂಬಡಿಗೆಲ್ಲ ಚೆನ್ನಾಗಿ ಮಸಾಜ್ ಮಾಡಬೇಕು. ಅದು ಕೂಡ ತುಂಬ ಸ್ಮೂತ್ ಆಗುತ್ತೆ. ಒಂದು 2 ದಿನದಲ್ಲೇ ನಿಮಗೆ ಆ ಕ್ರ್ಯಾಕ್ಸ್ ಎಲ್ಲ ಕಮ್ಮಿ ಆಗುತ್ತೆ. ಮತ್ತು ಅಲ್ಲಿರೋ ನೋವಾಗಿರ್ಬೋದು, ಬ್ಲೀಡಿಂಗ್ಸ್ ಆಗಿರ್ಬೋದು, ಅದೆಲ್ಲ ಕಮ್ಮಿ ಆಗುತ್ತೆ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಿಮಗೆ ಚಳಿಗಾಲದಲ್ಲಿ ಯಾವುದೇ skin ಒಡ್ಕೊಂಡಿದ್ರು ಈ ಥರ ಒಂದು vasline ಇಟ್ಕೊಂಡು ಮಸಾಜ್ ಮಾಡಿ ನೋಡಿ, ನಿಮಗೇ ರಿಸಲ್ಟ್ ಗೊತ್ತಾಗುತ್ತೆ. ನಿಮಗೆ ಬೆಳಗ್ಗೆ ಎದ್ದ ತಕ್ಷಣ ವಾವ್ ಅನಿಸುತ್ತೆ ಕಾಲು ನೋಡೋಕ್ಕೆ, ಅಷ್ಟು ಚೆನ್ನಾಗಾಗ್ಬಿಡುತ್ತೆ. ನಾನು 1 ವೀಕ್ ನಂದು ಕಾಲು ಬಗ್ಗೆ ಕೇರ್ ತೊಗೊಳ್ಳದೆ ಇರೋದ್ರಿಂದ, ಚಳಿಗಾಲ ಆಗಿರೋದ್ರಿಂದ ತೊಗೊಳ್ಳೇಬೇಕು ಎಂಥವ್ರಾದ್ರೂ. ತುಂಬ ಡ್ರೈ ಆಗಿಬಿಟ್ಟಿತ್ತು. ಒಂದು ದಿನ ಹಚ್ಚಿದ್ದಕ್ಕೇ ಕಾಲು ಸೂಪರಾಗಿ ಸಾಫ್ಟಾಗಾಯಿತು. ಸೊ ನೋಡಿ, ಇವಾಗ ಇಂಬಡಿಗೆ ಎಲ್ಲ ಕಾಲ್ಗೂ ಹಚ್ಚಿದ್ದೀನಿ. ಎರಡು ಕಾಲ್ಗೂ ಕೂಡ ಅದೇ ರೀತಿ ಮಸಾಜ್ ಮಾಡ್ಕೊಬೇಕು. ನೀವು ಬೆಳಗ್ಗೆ ಎದ್ದು ಬೇಕಂದರೆ ನೀವು ಸ್ನಾನ ಮಾಡುವಾಗ ಒಂದು ಸ್ಕ್ರಬ್ಬರ್ ಎಲ್ಲ ತೊಗೊಂಡು ನೀಟಾಗಿ ಉಜ್ಕೊಂಡು ಬಂದರೆ ಆ ಡೆಡ್ skin ಎಲ್ಲ ಹೋಗಿ ತುಂಬ ಸಾಫ್ಟಾಗಿ ಚೆನ್ನಾಗಾಗುತ್ತೆ. ಇವಾಗ ಎಲ್ಲ ಕಡೆ ಅಪ್ಲೈ ಮಾಡಾಗಿದೆ. ಬೆರಳು ತುದಿ ಎಲ್ಲ ಕಡೆಯೂ ಅಪ್ಲೈ ಮಾಡಬೇಕು. ತುಂಬ ಸಾಫ್ಟಾಗಿ ಅಪ್ವರ್ಡ್ ಮೂಮೆಂಟಲ್ಲಿ ಮಸಾಜ್ ಮಾಡಬೇಕು. ಇವಾಗ ನೋಡಿ, ಇವಾಗ ನೋಡಿದ್ರೇ ಗೊತ್ತಾಗ್ತಾ ಇದೆ ಎಷ್ಟು ಸಾಫ್ಟಾಗಿ ಕಾಣಿಸ್ತಾ ಇದೆ ಅಂತ. ಸೊ ಈ ಥರ ಎಲ್ಲ ಆದಮೇಲೆ ನೀವು ಹಾಗೆ ಮಲ್ಕೊಳ್ಬಾರ್ದು, ಸಾಕ್ಸ್ನ ಯೂಸ್ ಮಾಡಿ. ಸಾಕ್ಸ್ನ ಏನಕ್ಕೆ ಯೂಸ್ ಮಾಡ್ತೀವಿ ಅಂತಂದರೆ ಎರಡು ಕಾರಣಕ್ಕೆ. ಒಂದು, ಅದು vasline ಎಲ್ಲ ಅದು ಮಲ್ಕೊಂಡಾಗ ಬೆಡ್ಶೀಟ್ಗಾಗಿರ್ಬೋದು, ಮತ್ತು ನಾವು ಹೊತ್ಕೊಳ್ಳೋ ಬೆಡ್ಶೀಟಲ್ಲಿ ಹಾಸಿಗೆಗೆಲ್ಲ ಆಗ್ಬಿಡತ್ತೆ. ಸೊ ಅದಕ್ಕೋಸ್ಕರ ಅದು ಏನೂ ಆ ಥರ ಆಗಬಾರ್ದು ಅಂತ ಒಂದು ಕಾರಣಕ್ಕೆ ಹಾಕೊಳ್ಳೋದು. ಇನ್ನೊಂದು ಕಾರಣ ಬಂದು ಅದು ನೀಟಾಗಿ ವರ್ಕ್ ಆಗುತ್ತೆ. vasline ಎಲ್ಲ ಅಲ್ಲೇ ಇರುತ್ತಲ್ವ, ಸಾಕ್ಸ್ ಒಳಗಡೆನೆ ಎಲ್ಲೂ ಹೋಗಲ್ಲ. ಈಗ ನಾವು ಮಲ್ಕೊಂಡಾಗ ಒದ್ದಾಡ್ತಾ ಇರ್ತೀವಿ, ಅಲ್ಲಿ ಇಲ್ಲಿ ಎಲ್ಲ ಹೋಗುತ್ತೆ. vasline ಹೊಟ್ಟೋಗ್ಬಿಡುತ್ತೆ ಒಂದು 5-10 ನಿಮಿಷದಲ್ಲೇ ಮಲ್ಕೊಂಡ ತಕ್ಷಣ. ಸಾಕ್ಸ್ ಹಾಕೊಂಡಾಗ ಅಲ್ಲೇ ಇರೋದ್ರಿಂದ ನೀಟಾಗಿ ವರ್ಕ್ ಆಗುತ್ತೆ. ಎಲ್ಲಿ ವ್ಯಾಸ್ಲಿನು ಬೆಳಗ್ಗೆ ತನಕನೂ ಹಾಗೇ ಇರುತ್ತೆ ಸಾಫ್ಟಾಗಿ. ಸೊ ರಿಸಲ್ಟು ಬೇಗ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಇವಾಗ ನಾನು ಸಾಕ್ಸ್ ಎಲ್ಲ ಹಾಕ್ಕೊಂಡಿದ್ದೀನಿ. ಬನ್ನಿ ಇವಾಗ ಮಲ್ಕೊಂಡು ನಾನು ನಿಮಗೆ ಬೆಳಗ್ಗೆ ತೋರಿಸ್ತೀನಿ ಹೇಗಿತ್ತು ಅಂತ. ನಿಮಗೆ ಶಾಕ್ ಆಗುತ್ತೆ ನೋಡಿಬಿಟ್ಟು. ಅದ್ರ ಜೊತೆಗೆ ನಾನು ಕಾಲಿಗೆ ಹಾಕಿದ್ಮೇಲೆ ಕೈ ಕೂಡ ರಫ್ ಆಗೇ ಇರುತ್ತಲ್ವ, ಕೈಗೂ ಅದೇ ಥರ ವ್ಯಾಸ್ಲಿನ ತೊಗೊಂಡು ನೀಟಾಗಿ ಎರಡು ಕೈಗೂ ಮಸಾಜ್ ಮಾಡ್ಕೊತಾ ಇದ್ದೀನಿ. ನೈಟ್ ಟೈಮ್ ಆಗಿರೋದ್ರಿಂದ vasline ಹಚ್ಚಿದ್ರೆ ಏನೂ ಪ್ರಾಬ್ಲಮ್ ಆಗೋಲ್ಲ. ಬೆಳಗ್ಗೆ ಟೈಮ್ ಬೇಕಂದರೆ ನೀವು ಸ್ನಾನ ಮಾಡ್ಕೊಂಡು ಬಂದಿದ ತಕ್ಷಣ ಒಂದು ಮಾಯ್ಶ್ಚರೈಸರ್ ಲೋಷನ್ನ ಯಾವ್ದಾದ್ರು ಯೂಸ್ ಮಾಡ್ಬೋದು. ನೀವು ನೋಡ್ಬೋದು ಕೈ ಕೂಡ ಅಷ್ಟೇ ಎಷ್ಟು ಸಾಫ್ಟಾಗಿ ಚೆನ್ನಾಗಿ ಕಾಣ್ತಾ ಇದೆ. ಹೆಣ್ಮಕ್ಳು ಪಾತ್ರೆ ಅಂತೂ ತೊಳೆದೇ ತೊಳಿತಾರೆ. ಸೊ ಈ ಚಳಿಗಾಲದಲ್ಲಿ ಈ ಹೆಬ್ಬೆರಳ ಹತ್ರ ಮತ್ತು ತೋರ್ಬೆರಳ ಹತ್ರ ಒಡ್ಕೊಳ್ಳುತ್ತೆ ಸಣ್ಣ ಸಣ್ಣಕ್ಕೆ, ಒಂಥರ ಉರಿ ಬರ್ತಾ ಇರುತ್ತೆ, ರಫ್ ಆಗಿಬಿಟ್ಟಿರುತ್ತೆ, ನಮಗೆ ಒಂಥರ ಅನಿಸ್ತಾ ಇರುತ್ತೆ. ಈಗ ಮುಖಕ್ಕೆ ಏನಾದರೂ ಹಿಂಗೆ ಮುಟ್ಟಿದ್ರೇ ತರಿ ತರಿ ಅನಿಸ್ತಾ ಇರುತ್ತೆ. ಸೊ ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು ಅಂತಂದರೆ ಪಾತ್ರೆ ತೊಳೆಯೋದಂತೂ ಅವಾಯ್ಡ್ ಮಾಡೋಕ್ಕಾಗಲ್ಲ. ಸೊ ಅಟ್ಲೀಸ್ಟ್ ನಮ್ಮ skin ಬಗ್ಗೆ ಕೇರ್ ಆದರೂ ಮಾಡಿ ಆ ತರಿ ತರಿ ರಫ್ ಆಗಿರೋ ಸ್ಕಿನ್ನೆಲ್ಲ ಅವಾಯ್ಡ್ ಮಾಡ್ಬೋದು. ಸೊ ಈ ರೀತಿ ವ್ಯಾಸ್ಲಿನ್ನ ಹಾಕ್ಕೊಂಡ್ರೆ ಆ ಹೆಬ್ಬೆರಳಲ್ಲಿ ಮತ್ತು ತೋರ್ಬೆರಳಲ್ಲಿ ಒಡ್ಕೊಂಡಿರುವಂಥದ್ದೆಲ್ಲ ಹೋಗುತ್ತೆ, ತುಂಬ ಸಾಫ್ಟ್ ಆಗುತ್ತೆ. ಇದು ನಾನು ಯೂಸ್ ಮಾಡಿ ನನ್ನ ರಿಸಲ್ಟ್ನ ನಿಮ್ಗೆ ಹೇಳ್ತಾ ಇರೋದು. ಸೊ ಇದನ್ನು ನೀವು ಖಂಡಿತ ಯೂಸ್ ಮಾಡಿ. ಕೈಗೆ ಕಾಲಿಗೆ ಇದು ಒಂದು ವ್ಯಾಸಲಿನ್ನ ತೊಗೊಂಡ್ಬಿಟ್ರೆ ಸಾಕು. ಇವಾಗ ನೋಡ್ಬೋದು ನಾನು ಎಷ್ಟು ಯೂಸ್ ಮಾಡಿದ್ದೀನಿ ಅಂತ. ಒಂದು ಸಲಿಗೆ ಅಂದರೆ ಒಂದು ಚಳಿಗಾಲಕ್ಕೆ ಇದು ಒಂದು ಡಬ್ಬಿ ಸಾಕಾಗುತ್ತೆ, ಆರಾಮಾಗಿ ಯೂಸ್ ಮಾಡ್ಬೋದು. ಒಂದು ಡಬ್ಬಿ ಆರಾಮಾಗಿ ಯೂಸ್ ಮಾಡ್ಬೋದು. ಚೆನ್ನಾಗಿ ಬಾಳಿಕೆ ಬರುತ್ತೆ ಮತ್ತು ಎಫೆಕ್ಟಿವ್ ಆಗೂ ಇರುತ್ತೆ. ಸೊ ಇದೊಂದು ವಸ್ತುನ ನೀವು ಮನೇಲಿ ಯೂಸ್ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮಗೂ ಈ ಥರ ಕಾಲು ಕೈ ಏನಾದರೂ ಒಡ್ಕೊಂಡಿದ್ರೆ ಇವಾಗಲೇ ಯೂಸ್ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ ಇವಾಗ ಬೆಳಗ್ಗೆ ಎದ್ದು ನನ್ನ ಕಾಲು ಹೇಗಿತ್ತು ಅಂತ ನಿಮಗೆ ತೋರಿಸ್ತೀನಿ. ನೋಡ್ಬೋದು ಇವಾಗ ಬೆಳಗ್ಗೆ ಎಷ್ಟು ಸಾಫ್ಟಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಡ್ರೈ ಆಗಿಬಿಟ್ಟಿತ್ತು ಫುಲ್ಲು. ಸೊ ಒಂದು ಎರಡು ಯೂಸಲ್ಲೇ ಈ ರೀತಿ ಕಾಣಿಸುತ್ತೆ ಅಂದರೆ ನೀವು ನೀಟಾಗಿ ಡೈಲಿ ಯೂಸ್ ಮಾಡ್ಕೊಂಬಂದರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ ನೀವೇ ಗೆಸ್ ಮಾಡ್ಬೋದು. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಹೇಗೆ ಅನ್ನಿಸ್ತು ಅಂತ ಕೂಡ ನೀವು ಕಮೆಂಟ್ ಮಾಡಿ ತಿಳಿಸ್ಬೇಕು. ಮತ್ತು ಮುಂದಿನ ವಿಡಿಯೋದಲ್ಲಿ ಮೀಟ್ ಆಗೋಣ. ಅಲ್ಲಿವರೆಗೂ ನಮಸ್ಕಾರ.